ಫಸ್ಟ್ ರಿಯಾಕ್ಷನ್, ನಾನು ಅವರು ಫೋನ್ ಹಚ್ಚಿದ್ದು, ಅವರು ವಾರ್ತಾ ಇಲಾಖೆಯವರು ಫೋನ್ ಹಚ್ಚಿದ ಕೂಡಲೇ ನನ್ಗೆ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನನ್ಗದು ಖುಷಿಯನ್ನು ಎಕ್ಸ್ಪ್ರೆಸ್ ಮಾಡೋಕ್ಕನ ಆಗಲಿಲ್ಲ, ಅಷ್ಟು ಖುಷಿ ಆಯ್ತು ರೀ. ಹೌದು ಸರ್, ನಿರೀಕ್ಷೆ ಮಾಡಿದ್ದೆ, ಆದರೆ ರಾಜ್ಯ ಮಟ್ಟಕ್ಕೆ ಫಸ್ಟ್ ಬರುತ್ತೆ ಅಂತ ಅಷ್ಟು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನಿರೀಕ್ಷೆ ಅಂತಂದ್ರೆ ಇತ್ತು. ನಾನು ಗಾಂಧೀಜಿಯವರ ಆದರ್ಶಗಳಿಂದ ದೇಶ ಕಟ್ಟುವ ಬಗ್ಗೆ ದೇಶ ಕಟ್ಟುವ ಬಗ್ಗೆ ಎಂಬ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದೆ. ಒಂದು ಚೆನ್ನಾಗೇ ಬರೆದೆ ಸರ್. ಒಂದು ಹತ್ತನೇ ಪೇಜ್ ಎಲ್ಲ ಹುಟ್ಟು ಹಾಗೆ ಬ ಎಲ್ಲ ವಿಷಯವನ್ನು ತೆಗೆದುಕೊಂಡು ಒಂದು ಐದಾರು ಪೇಜು ಬರೆದೆ. ಸತ್ಯ ಹಾಗೂ ಅವ್ರು ಹೇಗೆ ಹೋರಾಡಿದರು, ಅವರು ಸ್ವಾತಂತ್ರ್ಯಕ್ಕಾಗಿ ಹೇಗೆ ತಮ್ಮ ಜೀವನವನ್ನು ಬಲಿ ಕೊಟ್ಟರು ಅಂತ ಇದ್ರ ಬಗ್ಗೆ ಎಲ್ಲ ಬರೆದೆ. ಹಾಂ, ಸಮಗ್ರವಾಗಿಯೇ ಬರೆದೆ. ಹೌದು, ಗಾಂಧೀಜಿಯವರು ಕೂಡ ನನಗೆ ಪ್ರೇರಣೆ. ಯಾಕಂತಂದರೆ ಅವರ ಅಹಿಂಸೆ, ಸತ್ಯ, ಸತ್ಯತೆ, ಅವರಲ್ಲಿದ್ದ ಅಹಿಂಸೆಯ ಅಹಿಂಸೆ, ಸತ್ಯತೆ, ಅವರಲ್ಲಿದ್ದ ಮಾನವೀಯ ಗುಣಗಳು ಎಲ್ಲ ಎಲ್ಲವೂ ಕೂಡ ನನ್ನ ಮನಸ್ಸನ್ನು ಸೆಳೆ ಸೆಳೆದವು. ಆದ್ದರಿಂದ ನಾನು ಅವರನ್ನು
ಆದರ್ಶವಾಗಿ ಇಟ್ಕೊಂಡಿದ್ಯಾ?
ಆದರ್ಶವಾಗಿಟ್ಕೊಂಡೆ.
ಹಾಂ.
ನಾನು ಫಸ್ಟ್ ಡೆಡಿಕೇಟ್ ಮಾಡೋದಂದರೆ ಸೋಷಲ್ ಸೈನ್ಸ್ ಹೇಳ್ತಕ್ಕಂಥ ಶಿಕ್ಷಕರು ಬಸಪ್ಪ ಅಡಿವೇರ್ ಸರ್ ಅವರಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಪ್ಪ ಅಪ್ಪ ಕೆಲ್ಸಕ್ಕೆ ಹೋಗ್ತಾರೆ, ಅಮ್ಮ ಮನೆಯಲ್ಲೇ ಇರ್ತಾರೆ. ಈಗ ನಾನು ಒಂಬತ್ತನೇ ತರಗತಿಯನ್ನು ಓದ್ತಾ ಇದ್ದೇನೆ ಮತ್ತು ಮುಂದೆ ನಾನು I A S ಆಗಬೇಕು ಅಂತ ಕನಸು ಕಟ್ಕೊಂಡಿದ್ದೇನೆ, ಹಾಗೆ ಆಗುತ್ತೇನೆ ಕೂಡ.
ಹಾಂ.
ದಿನನಿತ್ಯ ಕೊಟ್ಟಂಥ ಅಭ್ಯಾಸ ಅಭ್ಯಾಸಕ್ಕೂ ಹೆಚ್ಚು ನಾನು ತಯಾರಿಯನ್ನು ಮಾಡ್ತೇನೆ. ಕೊಟ್ಟಂಥ ಅಭ್ಯಾಸಕ್ಕಿಂತ ಹೆಚ್ಚು ನಾನು ಮೊದಲನೇದಾಗಿ ಧನ್ಯ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಶಾಲೆಯ ಮುಖ್ಯ ಶಿಕ್ಷರ ಶಿಕ್ಷಕರಾದಂತಹ ಬೆಳ್ಗಿ ಸರ್ ಅವರಿಗೆ, ಹಾಗೆ ಎಸ್ ಆರ್ ನಾಯಕ್ ಟೀಚರ್ ಅವರಿಗೆ, ಹಾಗೆ ಮುಖ್ಯವಾಗಿ ಬಸಪ್ಪ ಅಡಿವೆ ಸರ್ ಹಾಗೂ ರಶ್ಮಿ ಟೀಚರ್, ಹೀಗೆ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು.
ಸರ್, ನನಗೆ ಮೊದಲನೇದಾಗಿ ತುಂಬ ಖುಷಿ ಅನ್ನಿಸ್ತೈತೆ ಸರ. ಯಾಕಂತಂದ್ರೆ ಆ ಹುಡುಗಿ ಮಾಡಿರ್ತಕ್ಕಂಥ ಡೆಡಿಕೇಶನು, ಚಾಕಚಕ್ಯತೆ, ಒಂದು ಶಿಸ್ತು ಬದ್ಧತೆ, ಅದರಿಂದ ತುಂಬ ನಮಗೆ ನಮ್ಮ ಶಾಲೆಗೆ ಒಂದು ಕೀರ್ತಿ ತಂದಿದ್ದಾಳೆ, ಜೊತೆಗೆ ಬೆಳಗಾವಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾಳೆ ಅಂತ ತುಂಬ ಸಂತೋಷ ಆಗುತ್ತೆ ಸರ್.
ಹಾಂ ಹಾಂ. ಏನು ಮುಂದೆ ಏನು ಭವಿಷ್ಯದ ಬಗ್ಗೆ ಏನು ಹೇಳ್ತೀರಿ?
ಎಸ್ಪೆಷಲಿ ಆಯಮ್ಮ ನೋಡಿದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಳ್ಳೆ ಸೂಟ್ ಆಗಿರ್ತಕ್ಕಂಥ ಒಂದು ಅಭ್ಯರ್ಥಿ ಅಂತ ಭಾವಿಸ್ತೀನಿ ಸರ್.
ಪುಟ್ಟಿಗೆ?
ಆ ಥರ ಎಲ್ಲ ಒಂದು ಒಂದು ಲಕ್ಷಣಗಳಿದ್ದಾವೆ.
ಲಕ್ಷಣಗಳು.
ಮತ್ತು ಆಯಮ್ಮ ಈ ಥರ ಒಂದು ಆರ್ಟಿಕಲನ್ನು ಶೂಟ್ ಮಾಡ್ತಾಳಂತಂದರೆ ಮುಂದೊಂದು ದಿನ ಭವಿಷ್ಯತ್ನಲ್ಲಿ ಆಕೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಕೀರ್ತಿ ತಕ್ಕ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡೇ ಮಾಡ್ತಾಳಂತ ನನಗೆ ಅನಿಸುತ್ತೆ.
ಏನಂದ್ರೆ ಮೊದಲನೇ ಮಾತು ತುಂಬ ಖುಷಿ ಆಗ್ತದೆ ರೀ ಸರ್.
ಯಾಕಂತಂದ್ರೆ ನನ್ನ ನಮ್ಮ ಮಗಳಿಗೆ ನಮ್ಗಿಂತ ಸಪೋರ್ಟ್ ಅಂತಂದ್ರೆ ನಾವು ತಂದೆ ತಾಯಿ ಆಗಿರ್ಬೋದು, ಅವ್ರ ಸಹ ಶಿಕ್ಷಕರಾದಂತಹ ಬಸಪ್ಪ ಅಡ್ವೇರ್ ಸರ್ ಅವರು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ ರೀ ಸರ್. ಯಾಕಂತಂದ್ರೆ ಅವ್ರ ಶ್ರಮಕ್ಕೆ ನನ್ನ ಮಗಳು ಇಲ್ಲಿಗೆ ಬಂದ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಶಿಕ್ಷಕರಂದ ಅವ್ರ ಇಡೀ ಶಾಲೆ ಶಿಕ್ಷಕರೆಲ್ಲರೂ ಅಷ್ಟೇ ಸಪೋರ್ಟಿವ್ ಆಗಿರ್ತಿದ್ರು ಆಕೆಗೆ. ಆಕೆ ಆಕೆ ಅಕ್ಷರ ಬರೆಯೋ ರೀತಿ ಆಗಿರಬೇಕು, ಆಕೆ ನಡ್ಕೋ ರೀತಿಯಾಗಿ, ಆಕೆ ಬರೆಯುವಂಥ ಶೈಲಿಗೆ ಸರ ನಿಮ್ಮ ನಿಮ್ಮ ಮಗಳು ಬಂದೇ ಬರ್ತಾಳೆ ರೀ, ನೀವು ಇದು ಮಾಡಬೇಡ್ರಿ, ಆಕೆಗೆ ನಾವು ನಾವು ಅದೀವಿ ರೀ ಅಂತೇಳಿ ಅವ್ರು ಬೆಂಬಲಾಗಿ ನಿಂತು ಕಾಸು ಅವ್ರ ಸರಿಂದನೇ ಆಕೆ ಬಂದಂಗೆ ರೀ ಸರ್. ನಾವು ಮನೆಯೊಳಗೆ ಬಂದ ತಕ್ಷಣ ಆಕೆಗೆಲ್ಲ ಆಕೆ ಎಲ್ಲ ಹೇಳ್ತಿದ್ದಳು ರೀ, ಸರ್ ಹೀಗೆಲ್ಲ ಕೊಟ್ಟಾರ ಮಮ್ಮಿ ನನಗೆ ಹಂಗಂತೇಳಿ, ಮಾಡವ್ವ ನೀನು ಮಾಡು, ಸರ್ ಇಷ್ಟು ನಿಂಗೆ ಸಪೋರ್ಟ್ ಮಾಡ್ಯಾರ ಅಂತಂದ್ರೆ ನೀನು ಮಾಡು, ನಿನಗೆ ಆಗ್ತೈತಿ, ಸರ್ ನಿಮ್ಮ ನಿನ್ನ ಹಿಂದೆ ನಿಂತಾರ ಅಂತಾರೆ ಆಗೇ ಆಗ್ತೈತಿ ನಿನಗೆ, ಪಾ ಅದ್ರೊಳಗೆ ನೀ ಭಾಗವಹಿಸೋದು ಮುಖ್ಯ ಅಂತೇಳಿ ಕ್ಯಾಸ್ ನಾವು ಇದು ಮಾಡಿದ್ದು. ನಾನು ಆದರೂ ಆಕೆ ಬಂದು ರಾಜ್ಯಕ್ಕೇನ ಪ ಪ್ರಥಮ ಸ್ಥಾನ ಪಡೆದಾಗ ನಮ್ಗೆ ಭಾಳ ಖುಷಿ ಆಗುತ್ತೆ.
ನಮಗೂ ಇದು ಹೇಳುವಂಥ ವಿಷಯ ಅಂದರೆ ಭಾಳ ತುಂಬ ತುಂಬ ಹೆಮ್ಮೆಯ ವಿಷಯ ಆಗ್ತದೆ ಸರ. ಪ್ರಬಂಧ ಸ್ಪರ್ಧೆಯಲ್ಲಿ ಯಾರಾದರೂ ತಂದೆ ಪಾಲಕರಾಗಲಿ ತಾಯಿಯವರಾಗಲಿ ಪೂರಾ ಹೆಮ್ಮೆಯ ವಿಷಯನೇ ಸರಿ. ಆದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಮಗಳ ರಾಜ್ಯ ಮಟ್ಟದವರೆಗೆ ಹೋಗ್ತಾಳೆ ಅನ್ನೋದು ನಮಗೂ ಕನಸಿನ ಮಾತಾಗಿದೆ ಸರ. ಆದರೂ ಇವಳ ಗುಣ ನಡತೆಯಿಂದ ಆದರೂ ಪ್ರಬಂಧ ಸ್ಪರ್ಧೆಯಲ್ಲಿ ಫಸ್ಟ್ ರಾಜ್ಯಕ್ಕೆ ಬಂದಿದ್ದಾಳೆ ಅಂದರೆ ನಮಗೆ ಎಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಇದು ತುಂಬ ಎಲ್ಲ ಶಿಕ್ಷಕ ವೃಂದಕ್ಕೆ ನಾನು ತುಂಬ ಆಭಾರಿಯಾಗಿರ್ತೇನೆ.